ಸ್ನೇಹಿತರೆ ನಮಸ್ಕಾರ. ಡಾಕ್ಟರ್ ಸಿದ್ದು ಅವರು K K news Kannada channel ಅಂತ ಒಂದು ಒಳ್ಳೆ ಯೂಟ್ಯೂಬ್ ಚಾನಲ್ ಅವರು ಓಪನ್ ಮಾಡಿದ್ದಾರೆ. ಆ ಯೂಟ್ಯೂಬ್ ಚಾನಲ್ ನ ವಿಶೇಷತೆ ಅಂತ ಹೇಳಿದ್ರೆ, ಅದರಲ್ಲಿ ಕೇವಲ ಸಣ್ಣ ಮಕ್ಕಳು, ದೊಡ್ಡವರು, ಯಾವುದೇ ಒಂದು ವಯಸ್ಸಿನ ಅಂತರ ಇಲ್ಲದೆ ಹೆಚ್ಚು ನಮ್ಮ ಕನ್ನಡಕ್ಕೆ ಸಂಬಂಧಪಟ್ಟಿರುವಂತಹ ಕರೆಂಟ್ ಅಫೇರ್ಸ್ ಎಲ್ಲ ಮಾಹಿತಿ ಸಿಗ್ತಾ ಇದೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ, ಅದರಲ್ಲೂ ನನ್ನ ಯುವ ಸ್ನೇಹಿತರು ಹೆಚ್ಚಿನ ಸಂಖ್ಯೆಯಲ್ಲಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಫಾಲೋ ಮಾಡಿ, ಹೆಚ್ಚು ಹೆಚ್ಚು ಕನ್ನಡ ಪರ ಜ್ಞಾನವನ್ನ ಬೆಳೆಸ್ಕೊಳ್ಳಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ನಿಮ್ಮ ನಿರೂಪಕಿ.
ಮಾತ್ರ ಮಂಡ್ಯದಲ್ಲಿ ಬಹಳ ಚೆನ್ನಾಗಿ ಈ ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಇವತ್ತು ನಾಡು ನುಡಿ ಬಗ್ಗೆ ನಾವೆಲ್ಲ ಒಗ್ಗಟ್ಟಾಗಿ ಈ ದೇಶ, ಈ ಈ ಸಮಾಜವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ನಮ್ಮ ದೇಶವನ್ನು ರಕ್ಷಣೆ ಮಾಡ್ತಕ್ಕಂಥದ್ದು, ನಮ್ಮ ಕರ್ನಾಟಕವನ್ನು ರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಮ್ಮ ಮೇಲಿದೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲ ಬಸವದಳದ ನಾಯಕರುಗಳು ಮತ್ತು ಅವರ ತಂದೆ ಎಲ್ಲರೂ ಸೇರಿ ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ಆಟೋ ಚಾಲಕರ ಸಂಘದ ಎಲ್ಲ ಪದಾಧಿಕಾರಿಗಳಿಗೆ ಮತ್ತೆ ನಮ್ಮ ಈ ವಾರ್ಡಿನ ಆಯೋಜಕರಾದ ನಗರಸಭೆ ಅಧ್ಯಕ್ಷ ಸದಸ್ಯರಂತ ನಮ್ಮ ಪ್ರಕಾಶ್ ಅವರು ಬಹಳ ಈ ಕಾರ್ಯಕ್ರಮಕ್ಕೆ ಸಹಕಾರ ಕೊಡ್ತಾ ಇದ್ದಾರೆ. ಈ ಮುಂದಿನ ನಾಳೆ ಅನುಪಮ ಡಾಕ್ಟರ್ಗೆ ಹೇಳಿದ್ದೆ ನಾನು, ಈ ಕಾರ್ಯಕ್ರಮ ಮಾಡುವಂತ ಸಂದರ್ಭದಲ್ಲಿ ನಾವು ಅಟ್ಲೀಸ್ಟ್ ಒನ್ ಅವರ್ ಐದು ಗಂಟೆಗೆ ಕಾರ್ಯಕ್ರಮ ಮಾಡಿ ಸಂಜೆ ಕಾರ್ಯಕ್ರಮವನ್ನು ರಸಮಂಜರಿ ಕಾರ್ಯಕ್ರಮ ಕೊಡಬೇಕು ಅಂತ ಹೇಳಿ ದಯವಿಟ್ಟು ಮುಂದಿನ ದಿನಗಳಲ್ಲಿ ಚರ್ಚೆ ಮಾಡಿ ತೀರ್ಮಾನ ತೆಗೆದುಕೊಳ್ಳಿ, ಅದಕ್ಕೆಲ್ಲ ನಾವು ಸಹಕಾರ ಕೊಡ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ, ಮತ್ತೊಮ್ಮೆ ನಮ್ಮ ಬಸವದಳದ ಅಧ್ಯಕ್ಷರಂತ ಗುರುಪ್ರಸಾದ್ ಅವರಿಗೆ ಈ ಒಂದು ಹುಡುಗರ ಪರವಾಗಿ ಒಳ್ಳೆ ಅರೇಂಜ್ಮೆಂಟ್ ಮಾಡಿ ಚೆನ್ನಾಗಿ ಸಕ್ಸಸ್ ಮಾಡಿದ್ರೆ ಅವ್ರಿಗೂ ಸಹ ಅಭಿನಂದನೆ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೀನಿ.
ಸನ್ಮಾನ್ಯ ಅಪ್ಪಾಜಪ್ಪನವರ ಧನ್ಯವಾದಗಳು. ಈಗ ನಮ್ಮ ಮಾಜಿ ನಗರಸಭಾ ಸದಸ್ಯರು, ಸಮಾಜದ ಚಿಂತಕರಾದಂಥ ಬಿ ಪಿ ಪ್ರಕಾಶ್ ಅವರು ಒಂದೆರಡು ಮಾತಾಡಬೇಕು ಅಂತ ಹೇಳಿ.
ಜಗಜ್ಯೋತಿ ಬಸವೇಶ್ವರ ವೃತ್ತದಲ್ಲಿ ನಮ್ಮ ತುಂಬಾ ನಮ್ಮ ನಾಡಿನ ಹಿರಿಯ ವಕೀಲರು ಹಾಗೂ ಗೆಳೆಯರಾದಂತಹ ಗುರುಪ್ರಸಾದ್ ಅವರು ಸೇರಿದಂತೆ ನಮ್ಮೆಲ್ಲ ಆಟೋ ಚಾಲಕರುಗಳು ಕೂಡ ಪ್ರತಿ ವರ್ಷನೂ ತುಂಬಾ ಅರ್ಥಪೂರ್ಣವಾಗಿ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮವನ್ನ ಆಚರಣೆ ಮಾಡ್ಕೊಂಡು ಬರ್ತಾ ಇದ್ದಾರೆ. ಪ್ರತಿ ವರ್ಷ ಪ್ರತಿದಿನವೂ ಕೂಡ ಕನ್ನಡ ಹೀಗೆ ಆಚರಣೆ ಆಗ್ಲಿ, ಕನ್ನಡ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮಗಳು ಹೆಚ್ಚು ಹೆಚ್ಚಾಗಿ ನಿರಂತರವಾಗಿ ನಡೀಲಿ ಅಂತ ಹೇಳಿ ಆಶಿಸುತ್ತಾ ಎಲ್ಲರಿಗೂ ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ ಶುಭವನ್ನ ಕೋರ್ತಾ ಇದ್ದೀನಿ.
ನೀವೊಂದೆರಡು ಮಾತಾಡಿ.
ಇಸ್ಕೊಡ್ತೀವಿ ಅಂತ ಬಿಡ. ಮೈಕ್ ಇಲ್ಲಿ, ಮೈಕ್ ಏನಪ್ಪ, ಮೈಕು.
ದಯಮಾಡಿ ಪ್ರಸಾದನ ಎಲ್ಲ ಲೈನಾಗಿ ನಿಂತ್ಕೊಂಡು ಕ್ಯೂನಲ್ಲಿ ನಿಂತ್ಕೊಂಡ್ಬನ್ನಿ. ಎಷ್ಟು ಜನ ಬಂದ್ರು ನಾವು ಕೊಡ್ತೀವಿ ಪ್ರಸಾದನ. ದಯಮಾಡಿ ಎಲ್ಲ ಕ್ಯೂನಲ್ಲಿ ಬನ್ನಿ. ದಯಮಾಡಿ ಒಬ್ಬರಾದ್ಮೇಲೆ ಒಬ್ರು ಬನ್ನಿ, ಒಬ್ರ ಮೇಲೆ ಒಬ್ರು ಬೀಳ್ಬೇಡಿ. ಲೈನ್ ಮಾಡಿ, ಕ್ಯೂ ಮಾಡಿ, ದಯಮಾಡಿ ಕ್ಯೂ ಮಾಡಿ, ಎಲ್ಲ ದಯಮಾಡಿ ಕ್ಯೂ ಮಾಡಿ, ಲೈನ್ ಮಾಡಿ. ಎಷ್ಟೇ ಜನ ಬಂದ್ರು ಪ್ರಸಾದ ಕೊಡ್ತೀವಿ. ನಿಧಾನಕ್ಕೆ ಇಸ್ಕೊಳ್ಳಿ, ಲೈನ್ ಮಾಡಿ. ಎಷ್ಟು ಜನ ಬಂದ್ರು ಪ್ರಸಾದ ಕೊಡ್ತೀವಿ. ದಯಮಾಡಿ ಒಬ್ಬರಾದ್ರೂ ಒಬ್ರು ನಿಧಾನಕ್ಕೆ ಇಸ್ಕೊಳ್ಳಿ. ಅಲ್ಲ ನಾಗರಿಕರೇ, ಲೈನ್ ಪಾಪ, ಆ ಲೈನ್ ಬನ್ನಿ, ಲೈನ್ ಮಾಡಿ, ಲೈನ್ ಬನ್ನಿ. ಒಬ್ಬರಾದ್ರೆ ಒಬ್ರು ನಿಧಾನ, ಒಬ್ರ ಮೇಲೆ ಒಬ್ರು ಬೀಳ್ಬೇಡಿ. ಲೈನ್ ಮಾಡಪ್ಪ, ಕ್ಯೂನಲ್ಲಿ ಬನ್ನಿ. ಏ ಬಾರ ಈ ಕಡೆ, ಲೈನ್ ಬಂದ ಬಂದ, ಲೈನ್ ಮಾಡ್ರ, ಬಂದಪ್ಪ. ಯಾರು ತಳ್ಬೇಡಿ. ಇದು ನಿಮ್ಗೆ ಎಷ್ಟು ಬೇಕಾ ಇಸ್ಕೊಳ್ಳಿ. ಎಷ್ಟೇ ಜನ ಬಂದ್ರು ಕೊಡ್ತೀವಿ ನಾವು, ನಿಧಾನವಾಗಿ ಇಸ್ಕೊಳ್ಳಿ.
ನಮ್ಮ ಈ ಒಂದು ಕಾರ್ಯಕ್ರಮ ಯಾವಾಗಲೂ ಸಹ ಯಾರು ಸಹ ಈ ಬೆನ್ನೆಯಿಂದ ಕೆಲಸ ಮಾಡಿರೋ ನಮ್ಮ ಹಿಂದೆ ಇರ್ತಾರೆ. ಅಂತದ್ದು ನಮ್ಮ ಆಟೋ ವೃಂದದವರು ಆಟೋ ವೃಂದದವರು ಶ್ರಮವಹಿಸಿ ಹಗಲು ರಾತ್ರಿ ಇಲ್ಲಿ ಏನು ಈ ಕಾರ್ಯಕ್ರಮ ನಿರೂಪಣೆ ಆಗ್ತಾ ಇದೆ, ಪ್ರತಿಯೊಂದಕ್ಕೂ ಸಹ ಬೆನ್ನಿಂದ ನಿಂತಿರುವಂತಹ ಸಹೃದಯಗಳು ಸುಮಾರು ಜನ ಹಿರಿಯ ನಾಗರಿಕರು ಇದ್ದಾರೆ. ಸೊ ಜೊತೆಗೆ ನಮ್ಮ ಸ್ನೇಹಿತ ಬಳಗ ಇದೆ. ಅವರಿಗೆ ನಾನು ಈ ಸಂದರ್ಭದಲ್ಲಿ ಅವರಿಗೆ ವಂದನೆಗಳನ್ನ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ ಮುಂದಿನ ದಿನಗಳಲ್ಲಿ ಅವರು ಏನೇ ಒಂದು ಕಾರ್ಯಕ್ರಮ ನಿರೂಪಣೆ ಮಾಡಿದ್ರು ಸಹ ನಮ್ಮ ಅಭಯಹಸ್ತ ಇದ್ದೇ ಇರುತ್ತೆ, ನಮ್ಮಿಂದ ಸಹಾಯ ಇರುತ್ತೆ. ಅವರು ಮುಂಚೂಣಿ ಬರಬೇಕು. ಯಾಕೆಂದ್ರೆ ನಾವುಗಳಲ್ಲ, ನೀವು ನಮಗೆ ಸಹಕಾರ ಕೊಟ್ಟಿರೋ, ನೀವು ಮುಂದೆ ಬಂದು ನಮಗೆ ಮಾತಾಡಬೇಕು. ನಿಮ್ಮ ಏನಾದ್ರು ಸವಲತ್ತುಗಳೇನಾದ್ರು ಇದ್ರೆ ನಮಗೆ ಹೇಳಿದ್ರೆ ಅದನ್ನು ನಾವು ಸಾಧ್ಯವಾದಷ್ಟು ನಿಭಾಯಿಸುವಂತ ಒಂದು ಮನಸ್ಥಿತಿ ನಾವು ಕೊಡೋಕೆ ಅನುಕೂಲ ಆಗ್ತದೆ. ದಯಮಾಡಿ ಬರಬೇಕು. ಯಾಕೆಂದ್ರೆ ನಾವುಗಳಲ್ಲ, ನೀವುಗಳ ನಮ್ಮ ಬೆನ್ನಿಂದ ಕೆಲಸ ಮಾಡ್ತಾ ಇದ್ರು ನಿಮ್ಗೆ ಇಲ್ಲಿ ಅನ ಅನುಕೂಲ ಆಗ್ಬೇಕಾದ್ರೆ ಏನಾದ್ರು ಒಂದು ಸಹಾಯಗಳಿದ್ರೆ ಅದನ್ನ ಪ್ರಸ್ತಾಪ ಮಾಡ್ಬೇಕಾದ್ರೆ ಕೇಳ್ಕೊಳ್ತೀನಿ.
ಧನ್ಯವಾದಗಳು. ಈಗ ಮುಖಂಡರಾದಂತಹ ಚೆನ್ನಪ್ಪನವರು ಎರಡು ಮಾತಾಡಬೇಕು ಅಂತ ಕೇಳ್ಕೊಂಡು.
ಇಲ್ಲಿ ನೆರೆದಿ ನೆರೆದಿರೋಂಥ ಎಲ್ಲ ಗಣ್ಯರಿಗೂ ನಮಸ್ಕಾರ ಹಾಗೂ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ನಾನು ಪ್ರತಿ ವರ್ಷ ನೋಡ್ತಾ ಇದ್ದೀನಿ, ನಮ್ಮ ಆಟೋ ಚಾಲಕರು ಎಲ್ಲ ಆತ್ಮೀಯರೇ, ಎಲ್ಲ ನಾವು ಪಕ್ಕದಲ್ಲಿರೋದು ಎಲ್ಲ ಆತ್ಮೀಯರೇ ನಮಗೆ. ಹಾಗಾಗಿ ಎಲ್ಲ ತುಂಬ ಶ್ರದ್ಧೆಯಿಂದ ಎಲ್ಲ ಕನ್ನಡ ರಾಜ್ಯೋತ್ಸವನ ಆಚರಿಸ್ತಾರೆ, ತುಂಬ ಖುಷಿ ಆಗುತ್ತೆ. ಬರೀ ನವಂಬರ್ಗೆ ಸೀಮಿತ ಇಟ್ಕೊಬೇಡಿ ಕನ್ನಡನ, ವರ್ಷ ಪೂರ ಕನ್ನಡ ಬಳಸೋಕ್ಕೆ ಎಲ್ಲ ಪ್ರಯತ್ನ ಮಾಡಿ ಅಂತೇಳಿ ಕನ್ನಡ ರಾಜ್ಯೋತ್ಸವ ಶುಭಾಶಯ ಹೇಳ್ತೀನಿ.
ಯಾರು? ಗಿರಿಗೌಡರು, ಸನ್ಮಾನ್ಯ ಗಿರಿಗೌಡರು, ಹಿರಿಯ ವೈದ್ಯಾಧಿಕಾರಿಗಳು, ನಿವೃತ್ತ, ಅವರೆರಡು ಮಾತಾಡ್ತಾರೆ.
ಹಲೋ, ಎಪ್ಪತ್ತನೇ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಈ ಕನ್ನಡ ಶುಭಾಶಯದ ಆ, ಕನ್ನಡ ಆ, ವಾರ್ಷಿಕೋತ್ಸವವನ್ನು, ಕನ್ನಡ ರಾಜ್ಯೋತ್ಸವನ ಆ, ಆಚರಣೆ ಮಾಡ್ತಕ್ಕಂಥ ಆಟೋ ಚಾಲಕರು ಮತ್ತು ನಮ್ಮ ಗುರುಪ್ರಸಾದ್ ಅವರು, ಬಸವದಳದವರು, ನಮ್ಮ ಹಿರಿಯರಾದ ಡಾಕ್ಟರ್ ಮಲ್ಲಿಕಾರ್ಜುನ್ ಅವರು ಬೆಳಗ್ಗೆಯಿಂದ ಎಲ್ಕ ಫೋನ್ ಮಾಡಿ ಕಾವೇರಿ ನಗರದಲ್ಲಿ, ಸರ್ ನೀವು ಬರಬೇಕು, ನೀವು ಬರಬೇಕು, ಕನ್ನಡ ರಾಜ್ಯೋತ್ಸವ ಇದೆ ಇವತ್ತು ಬಸವೇಶ್ವರ ವೃತ್ತದಲ್ಲಿ ಅಂತ ಎಲ್ಕ ಇಂಟಿಮೇಷನ್ ಮಾಡಿ ಎಲ್ಕ ಕರೆದಿದ್ದಾರೆ. ಎಲ್ಲ ನಾವು ಭಾಗಿಯಾಗ್ತಾ ಇದ್ವಿ. ಬಟ್ ಗುರು ಪ್ರಸಾದ್ ಅವರು ಇವತ್ತು ನಮ್ಮ ಎಮ್ ಎಲ್ ಎಗಳನ್ನು ಬರೋದಕ್ಕೆ ಆಯೋಜನೆ ಮಾಡಿದರು. ಕಾರಣಾಂತರಗಳಿಂದ ಅವರು ಬರೋಕ್ಕಾಗಲಿಲ್ಲ. ಅವ್ರು ಬಂದಿದ್ರೆ ನಮ್ಮ ಬೇಕಾದಷ್ಟು ಕುಂದುಕೊರತೆಗಳನ್ನ ಕಾವೇರಿ ನಗರದ್ದು ಮತ್ತು ಹೌಸಿಂಗ್ ಬೋರ್ಡ್ ಹೇಳ್ಬೋದಾಯ್ತು. ಇಲ್ಲಿ ಹೊಸಳ್ಳಿವರೆಗೂ ರಸ್ತೆ ಮಾಡಿಬಿಟ್ರು. ಇಲ್ಲಿ ಏಕ ಬರೋದಕ್ಕೆ ಇದು ಟ್ರಾಫಿಕ್ ತುಂಬಾ ಆಗಿದೆ. ಎಲ್ಲಿ ಬರೀ ಕುಳುಕ್ಲೆ. ಈ ಒಂದು ಟೂ ವೀಲರ್ಸ್ ಬರ್ಬೇಕಾದ್ರೆ ಈ ತರ ಡ್ಯಾನ್ಸ್ ಮಾಡ್ಕೊಂಡು ಮನೆ ಕಾರ್ ಬರ್ತಾ ಇದೆ, ಹಿಂದೆ ಒಂದು ಬಿದ್ದೆ ಹೋದ, ಈ ತರವೆಲ್ಲ ಹೇಳ್ಬೇಕಾಯ್ತು. ಅವ್ರು ಬರ್ಲಿಲ್ಲ. ಮತ್ತೊಮ್ಮೆ ಅವಕಾಶವನ್ನ ಕಲ್ಪಿಸಿ ಅವ್ರಿಗೆ ಹೇಳೋಣ. ಮತ್ತು ಆಟೋ ಚಾಲಕರು ಮತ್ತು ಗುರುಪ್ರಸಾದ್ ಮತ್ತು ನಮ್ಮ ನಾಗರಿಕರು, ಕಾವೇರಿ ನಗರ, ಹೊಸಳ್ಳಿ ಮತ್ತು ಆ, ಶ್ರೀರಾಮನಗರ ಎಲ್ಲರೂ ಬಹಳ ಒಗ್ಗಟ್ಟಾಗಿ ಮಾಡಿ, ಇದು ಒಂದೇ ಅಲ್ಲ, ಬಸವ ಆ, ಗಣರಾಜ್ಯೋತ್ಸವ ದಿನಾಚರಣೆ ಮತ್ತು ಜಗಜ್ಯೋತಿ ಬಸವಣ್ಣವರ ದಿನಾಚರಣೆ, ಕನ್ನಡ ರಾಜ್ಯೋತ್ಸವ. ಕನ್ನಡ ರಾಜ್ಯೋತ್ಸವ ನವೆಂಬರ್ ಮಾತ್ರ ಮಾಡೋದಲ್ಲ, ಪ್ರತಿ ದಿನವೂ ನಾವು ಕನ್ನಡ ಬಗ್ಗೆ ಅಭಿಮಾನ ಹುಟ್ಟಿ ಪ್ರತಿಯೊಬ್ಬರು ಸಹಕಾರ ಮಾಡಬೇಕು. ಅದು ಹೇಳುವಾಗೆ ಮೇಡಮ್ ಹೇಳುವಾಗೆ ಮೊದಲು ಮುಂಚೂಣಿ ಇರ್ತಕ್ಕಂಥದ್ದು ಆಟೋ ಚಾಲಕರು. ಯಾವಾಗಲೂ ಆಟೋ ಚಾಲಕರಿಗೆ ನಾವು ಶುಭಾಶಯ ಹೇಳಬೇಕು. ಮತ್ತೊಮ್ಮೆ ಇಡೀ ನಾಗರಿಕರಿಗೆ ಶುಭಾಶಯ ಹೇಳಿ ನನ್ನ ಪುಟ್ಟ ಮಾತನ್ನು ಮುಗಿಸ್ಕೊಡ್ತೀನಿ.